ಇದ್ಯಾ ಗೌರಕ್ಕ, ಬಾ ಒಳಕ್ಕೆ. ಹಾ, ಕೂತಿದ್ದು ಆಮೇಲೆ ಹೋಗುವಂತೆ. ಅಯ್ಯೋ ಬ್ಯಾಡ್ ಕಣವ, ನನ್ನ ಮೊಮ್ಮಗ ಹೇಳ್ಬಿಟ್ಟು ಹೋಗೋನೆ, ಎಂಟಿ ಬಿಟ್ಬಿಟ್ಟು ಅಲ್ಲಿ ಇಲ್ಲಿ ಹೋಗ್ಬೇಡ ಕಣ ಅಜ್ಜಿ, ನೋಡ್ಕೊ ಹುಷಾರಾಗೆ, ಎಡ್ಬಟ್ರಾಣಿ ಏನಾದ್ರೂ ಒಂದು ಮಾಡ್ಕೊತಾನೆ ಇರ್ತೈತೆ ಅಂತ ಹೇಳ್ಬಿಟ್ಟು ಹೋಗೋನೆ ಕಣವ. ಅದನ್ನು ತಗೋ ಎಡ್ಬಿಡಂಗಿದೆ, ಅದು ಇದು ಅಂತ ಏನಾದ್ರೂ ಕೆಲಸ ಒಟ್ಟು ಮಾಡ್ತಾನೆ ಇರ್ತಾಳೆ, ಏನಾದ್ರೂ ಮಾಡ್ಕೊತಾನೂ ಇರ್ತಾಳೆ ಕಣ. ಏನ್ ಮಾಡಕ್ ಹೋದ್ರೂ ಹಂಗೆ ಮಾಡ್ತಾನೆ ಇರ್ತದದು. ನನ್ನ ಮಗಳು ಅಲ್ಲಿ ಮನೆ ತಕ್ಕ ಹೋಗೋಳೆ, ಏನು ಎತ್ತ ಅಂತ ಒಂಚೂರು ವಿಚಾರಿಸ್ಕೊಂಡು ಹಂಗೆ ಅಕ್ಕಿನೂ ರಾಗಿನೂ ಈಸ್ಕೊಂಬತ್ತೀನಿ ಡಿಪ್ಪೋಗೆ ಹೋಗ್ಬಿಟ್ಟು ಅಂತ ಹೇಳವಳೆ. ಅದಕ್ಕೆ ಹೋಗ್ ಮಗ ಈಸ್ಕೊಂಬೋಗು, ನಾನೊಂದ್ಕಿತ ಏನಂತೆ ಅಂದ್ಬಿಟ್ಟು ಹೇಳ್ದೆ. ಹೋದ್ಲು ಅವ ನೆನ್ನೆನೆ, ಇವತ್ತು ಬತ್ತಾಳೆ. ಇನ್ನು ಇವನು ಇವಾಗ ಹೋದ, ಇನ್ನು ಸಂಜೆ ಹೊತ್ತಿಗೆ ಅವ್ರ ಅವನು ಜೊತೆಗೆ ಕರ್ಕೊಬತ್ತಾನೆ, ಒಳ್ಳೇದಲ್ವಾ? ಇನ್ನೇನು ಅವಳು ಬರೋದು ಸಂಜೆ ಆಯ್ತೈತೆ, ನನ್ನ ಮೊಮ್ಮಗವನು ಬರೋದು ಸಂಜೆ ಆಯ್ತೈತೆ, ಇಬ್ರು ಒಟ್ಟಿಗೆ ಬಂದ್ರೆ ಆಯ್ತೈತೆ ತಗೋ. ಮತ್ತೆ ನಾನು ಅದೇ ಬೆಳಗ್ಗೆ ಬಾತ್ ಮಾಡಿದ್ಲಲ್ಲ, ಅದಕ್ಕೆ ಮಧ್ಯಾಹ್ನಕ್ಕೆ ಅದಕ್ಕೆ ಒಂಚೂರು ಮೊಸರು ಇದ್ರೆ ಸರಿ ಹೋಯ್ತದಲ್ಲ, ಹಂಗೆ ಬಾತ್ ಇಳಿಯಲ್ತು ಕಣ ಗಂಟ್ಲಿಗೆ. ಬ್ಯಾರದ್ ಮಾಡ್ತೀನಿ ಅಂದ್ಲು. ಏ ಬೇಡ ನಮ್ಮಿಬ್ರಿಗೆ ಎಂತಕ್ಕೆ ಬ್ಯಾಡ ತರಿ ಇರು ಒಂಚೂರು ಎಪ್ಪಾಕಮ್ಮ ಅಂದ್ಬಿಟ್ಟು ನೀನ್ ತಗ್ ಬಂದೆ ಕಣವ, ಈಸ್ಕೊಂಡು ಹೋಗುವ ಅಂತ. ಅಯ್ಯೋ ಅದು ಸರಿ ಬಿಡು, ಇನ್ನೇನು ಮಾಡಕೈತೈತೆ. ಈ ಮಧ್ಯಾಹ್ನದತ್ತಲ್ಲೆಲ್ಲ ಬಾತ್ ಗೀತಿ ಎಲ್ಲ ಓದ್ದ ಬೆಳಗ್ಗೆನೂ ತಿಂದಿರ್ತೀವಿ, ಇನ್ನು ಮಧ್ಯಾಹ್ನಕ್ಕೂ ಅದೇ ಅಂದ್ರೆ ಗಂಟ್ಲಲ್ಲಿ ಇಳಿಯೋಕಿಲ್ಲ ಕಣವ ನಂಗಂತುವೆ. ತಡಿ ತಕ ಬಂದು ಕೊಟ್ಟನು. ಇನ್ನೇನು ಮತ್ತೆ ಎಲ್ಲ ಚೆನ್ನಾಗಿ ನಾಟಿ ಗೀಟಿ ಎಲ್ಲ ಮಾಡಿದ್ರಂತೆ. ಈ ಸಲ ಫಸ್ಲು ಚೆನ್ನಾಗಿ ಕೊಡ್ತೈತೇನೋ. ಹ್ಞೂ ಕಣವ, ಈ ಸಲ ಚೆನ್ನಾಗಿ ಬೆಳೆ ಬಂದ್ಬಿಟ್ರೆ ಅಷ್ಟೇ ಸಾಕು. ಹುಸಿ ಸಾಲನುವೆ ತಗೊಂಡ್ರೆ ಸಾಲನುವೆ ತೀರ್ಸ್ಬಿಟ್ರೆ ನಂಗೆ ಅದೇ ಹುಸಿ ನೆಮ್ಮದಿ ಅಲ್ವಾ, ಇನ್ನೇನು ಬೇಕು? ನಾವು ತಗೊಂಡಿರೋ ಸಾಲದಲ್ಲಿ ಅಲ್ವಾ ಗದ್ದೆನ, ಆ ತೀರಿಸ್ಬಿಟ್ರೆ ಹುಸಿ ನೆಮ್ಮದಿಯಾಗೆ ನಾವು ಇನ್ನೊಂದೆರಡು ಎಕರೆ ತಗೊಂಬಿಟ್ಟು ಹುಸಿ ನೆಮ್ಮದಿಯಾಗೆ ಇರ್ಬೋದು ಕಣವ. ಇನ್ನೇನು ಮಾಡೋಕ್ಕದ್ದು, ತಗೊಂಡಿದ್ದ ತಕ್ಕನೆ ನೀಟಾಗಿ ನೋಡ್ಕೋಬೇಕಲ್ಲ. ನನ್ನ ಮೊಮ್ಮಗ ಇರೋದಕ್ಕೆ ಹೆಂಗೋತಕ್ಕೆ ಚೆನ್ನಾಗಿ ಮಾಡ್ಕೊ ಹೋಯ್ತೈತೆ. ಅದಕ್ಕೇನೆ ಒಂಚೂರು ಔಷಧಿ ತಗೋಬಾ, ಗಿಡಗಳಿಗೆ ಏನೂ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಒಳ್ಳೆ ಔಷಧಿ ತಗೋಬತ್ತೀನಿ, ನಾಟಿ ಔಷಧಿನ ಅದನ್ನೇ ತಗೊಂಡು ಎಲ್ಲ ತಗೋ ಹಾಕಿದ್ರಾಯ್ತು. ಇಲ್ಲ ಗೊಬ್ಬರದ ಜೊತೆ ಇಲ್ಲ ನೀರ್ ಜೊತೆ ಮಿಕ್ಸ್ ಮಾಡಿ ಹಾಕಿದ್ರಾಯ್ತು, ಚೆನ್ನಾಗಿ ಫಲ ಕೊಡ್ತೈತೆ ಕಣವ. ಈ ಸಲ ಚೆನ್ನಾಗಿ ಬರ್ತದೆ ಅಂತ ಹೇಳವನೆ. ಅಯ್ಯೋ ಬೂಡವ, ಏನ್ ನನ್ನ ಮಕ್ಳು ನಂಗ ಹೆಣ್ಮಕ್ಳೇನೆ, ಮೂರು ಹೆಣ್ಮಕ್ಳೇನೆ ನನಗೆ, ನಾನೇ ಮಾಡೋದಾಯ್ತೈತೆ ನೋಡು. ಹೆಂಗೋ ನನ್ನ ಗಂಡ ಸರಿ ಇದಕ್ಕೆ ಅಷ್ಟೋ ಇಷ್ಟೋ ಆಸ್ತಿ ಮಾಡ್ದ, ಮೂರು ಹೆಣ್ಮಕ್ಳನ್ನ ಹೊತ್ತಾಗೆ ಮದುವೆ ಮಾಡಿ ಕಳಿಸ್ದೆ. ಆವಾಗ ಇವಾಗ ಬರ್ತಾರೆ ನಿನ್ನ ಮೊಮ್ಮಗ ನೋಡು. ಒಳ್ಳೆ ಹುಡುಗಿನೇ ಕಣ ಕಟ್ಕೊಂಬಂದಿರೋದು, ಎಲ್ಲ ಚೆನ್ನಾಗಿ ಅನ್ಸರ್ಸ್ಕೊ ಹೋಯ್ತೈತೆ. ಇನ್ನೊಬ್ರು ಹುಡುಗಿ ಆದ್ರೆ ಎಲ್ಲವ ಈಗಿನ ಕಾಲದವು ಈ ಒಂದೆರಡು ದಿನ ಮದುವೆ ಆಯ್ತವೆ ಖುಷಿಗೆ, ಇವತ್ತು ಬಂದ ನಾಳೆ ಎದ್ದು ಬಿದ್ದು ಓಡೋದ ಹಂಗೆ ಆಯ್ತಾವೆ, ಏನ್ ಮಾಡಕದ್ದು? ಅಯ್ಯೋ ಬಿಡವ, ಹೆಣ್ಣು ಅಥವಾ ಗಂಡು ಯಾವ್ದೋ ಒಂದು ದೇವ್ರು ಕೊಟ್ಟಿರ್ತಾನಲ್ಲ ಅದ್ರಲ್ಲೇ ಖುಷಿ ಪಡ್ಬೇಕು ಕಣವ. ಕೆಲವ್ರಿಗೆ ಪಾಪ ಮಕ್ಳು ಭಾಗ್ಯನೂ ಕೊಟ್ಟಿರಲ್ಲ, ಅವರು ಇನ್ನೆಂಗೆ ಇರ್ಬೇಕು ಹೇಳು ಮತ್ತೆ. ನಾವ್ ಹಿಂಗಿರ್ತೀವಿ, ಅವ್ರು ಇನ್ನೆಂಗಿರ್ತಾರೆ ಎಷ್ಟು ಕಷ್ಟದಲ್ಲಿ. ಯಾವ್ದೋ ಬಿಡವ, ಯಾವ್ದೋ ಒಟ್ಟು ದೇವ್ರು ಕೊಟ್ಟ ಆತಗೆ ನೀನು ಮದ್ವೆ ಮಾಡ್ಕಳಿಸ್ತೆ, ಒಟ್ಟಲ್ಲಿ ನೆಮ್ಮದಿ ಆಗಿದೆ ತಾನೆ, ಇನ್ನೇನವ ಬೇಕು? ನೀನ್ ಹೇಳೋದು ಸರಿ ಕಣ್ಬಿಡ ಕತೆಗೆ. ಅಕ್ಕ ಈ ಸಲ ಚೆನ್ನಾಗಿ ಫಸ್ಲು ಬಂದ್ರೆ ಒಂಚೂರು ಭತ್ತ, ಊರು ಭತ್ತ ಆದ್ರೆ ನೀಟಾಗೆ ಅಲ್ಲಿ ನಮ್ಮ ಅಳಿ ಅಂದ್ರೆ ಎಲ್ಲ ಬರ್ತಾರಲ್ಲ ಕಣಕ್ಕ, ಅದ್ರಲ್ಲೇ ಒಂಚೂರು ಅನ್ನಪನ್ನ ಮಾಡಿದ್ರೆ ಚೆನ್ನಾಗೈತದಲ್ಲ. ನಂಗೂ ಒಂದು 3 ಮೂಟೆ ಕೊಡಕ್ಕ, ಒಂದು ವರ್ಷ ಕಂಟನು ಅದು ಅಥವಾ ಒಂದು 6 ತಿಂಗಳು ಬಂದವ ಗೊತ್ತಿಲ್ಲ. ಅಳಿ ಅಂದ್ರೆ 3 ಅಳಿ ಅಂದ್ರೂ ಬರ್ತಾರೆ, ಮೊಮ್ಮಕ್ಕಳು ಬರ್ತವೆ, ಅವಕ್ಕೆ ಇವಕ್ಕೆ ಅನ್ಕೊಂಡ್ರೆ ಆಗ್ಬೇಕಲ್ಲ ಕಣಕ್ಕ, ದೊಡ್ಡ ದೊಡ್ಡವು ಒಂದರಲ್ಲಿ ಒಂದೊಂದು 50-50 ಕೆಜಿ ಇರುವಷ್ಟು ಕೊಟ್ಬಿಡು. ನಾನೇನು ಬರೀ ಅವ್ರಿದ್ದಾಗ ಮಾತ್ರ ಅಂತ ಅಕ್ಕಿ ಹಾಕೋದು, ಇಲ್ಲ ಅಂದರೆ ಡಿಪೋ ಅಕ್ಕಿನೇ ಹಾಕೊಂಡು ಅತ್ತಗೆ ಹೆಂಗೋ ಕಾಲ ಕಳಿತೀನಿ, ಇಲ್ಲ ಮುದ್ದೆ ಮಾಡ್ಕೊಂಡು ತಿಂತೀನಿ. ನಮಗೇನು ಅನ್ಸಲ್ಲ. ಈ ಚಿತ್ರಾನ್ನವು ಬಾತು ಗೀತು ಅಂತ ಮಾಡ್ತಾರಲ್ಲಕ್ಕ, ಆ ಸಿಟಿಲೇ ಇರ್ತಾರಲ್ಲ, ಅವಕ್ಕೆ ಪಾಪ ಇವು ತಿನ್ನಂಗೆ ಅನ್ಸಲ್ಲ. ಅದಕ್ಕೆ ಊರಕ್ಕಿ ಆದರೆ ಚೆನ್ನಾಗಿ ಬರ್ತತೆ ನೋಡು, ನಂಗೂ ಕೊಡು. ಹಾಂ, ಅದೇನು ಕಾಸು ಅಲ್ಲಿ ಪಟ್ಟಣದಲ್ಲಿ ಏನು ಸಿಗ್ತೈತೋ ನಾನು ಕೊಡ್ತೀನಿ. ಮತ್ತೆ ಇವೇ ಸರಿ, ಅವೆಲ್ಲ ಏನೇನು ಕೆಮಿಕಲ್ ಹಾಕಿರ್ತಾರೋ ಏನು ಕತೆನೋ ಐತೆ. ನಮ್ಮ ಯಜಮಾನ್ರು ಈ ಸಲ ಶುಂಠಿ ಮತ್ತೆ ಹುಸಿ ಜೋಳ ಹಾಕ್ಬಿಟ್ಟವ್ರೆ. ಅದೇ ಈ ಸಲ ಮಾಡ್ಕೊಂಡು ಹೋಗುಮ ಅಂತ ಹೇಳಿದ್ರೆ, ನೀವು ಭತ್ತ ಮತ್ತೆ ಹಾಕಿದಿರಲ್ಲ ರಾಗಿ ಭತ್ತನ, ನಂಗೊಂದು ಈ ಸಲ ಕೊಟ್ಬಿಡು ಸರಿಯಾ? ಅಯ್ಯ ಆಯ್ತು ಬಿಡವ, ಅದೇ ಕಾಸು ನೀನೇ ಕೊಡ್ತೀನಿ ಅಂದಮೇಲೆ ನಾನೇನ್ ತಕವ ಬೇರೆ ಕಡೆ ಕೊಡ್ಲಿ? ಹಾ, ನೀನೇ ಕೊಡುವಂತೆ ಬಿಡವ ಅತೆಗೆ.
ಇವಮ್ಮ ಆ ಹುಡುಗನ ಅಜ್ಜಿ ಅಲ್ವಾ? ಹಾ, ಹಂಗೆ ಕಾಣಿಸ್ತವಳೆ ಅಜ್ಜಿ. ನೀನು ಆ ಜೀವ ಅಂತಾರಲ್ಲ, ಅವ್ರ ಅಜ್ಜಿ ತಾನೆ ನೀನು?
ಹ್ಞೂ ಕಂಡ್ಲಾ, ನಾನು ಅವ್ರಜ್ಜಿನೇ. ಯಾಕ್ಲ ಏನಾಗ್ಬೇಕಿತ್ತು? ನನ್ನ ಮೊಮ್ಮಗ ಇಲ್ಲೇ ಕಲ ಪ್ಯಾಟೆಗೆ ಹೋಗೋನೆ, ಹುಸಿ ಔಷಧಿ ಪಾಸ್ತಿ ಎಲ್ಲ ತಿಡ್ಕ ತಕ ಬರ್ಬೇಕು, ಅದಕ್ಕೆ ಪಟ್ಟಂಗೆ ಹೋಗೋನೆ, ಹಂಗೆ ಅವ್ರ ಅವ್ವನ್ ಕರ್ಕೊ ಬರ್ತೀನಿ ಅಂತ. ಹಾ, ಬತ್ತನ್ ಬರೋಗು.
ಅಯ್ಯೋ ಅಜ್ಜಿ, ಅದು ಅದು
ಯಾಕೆ ಗೋವಿಂದಣ್ಣ ಅದು ಇದು ಅಂತ ರಾಗ ಹೇಳ್ತಿದ್ಯೆ, ಅದೇನಂತ ಹೇಳು.
ಅಯ್ಯೋ, ಆ ವೆಂಕಟಣ್ಣ ಇಲ್ವಾ, ಅವ ಹೇಳ್ದ ಇವ್ರ ಮೊಮ್ಮಗನಿಗೆ ಆಕ್ಸಿಡೆಂಟ್ ಆಗಿ ಜೋರಾಗಿ ರಕ್ತ ಹೋಗ್ಬಿಟ್ಟೈತೆ. ಯಾವನ ಗೂಬೆ ನನ್ನ ಮಗ ಪಾಪ ಇವ್ನ ಮೊಮ್ಮಗನಿಗೆ ಗುದ್ಬಿಟ್ಟು ಗಾಡೀಲಿ ಬಿದ್ದು ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರಂತೆ. ಅದನ್ನೇ ತಡಿಕೊಂಡು ಯಾರು ಸಿಗ್ತಾರೆ ಅಂತ ತಡಿ ಹೇಳ್ಬಿಟ್ಟು ಹೋಗೋಣ ಅಂತ ಬತ್ತಿದ್ದೆ. ಅಷ್ಟೊತ್ತಿಗೆ ಇವಜ್ಜಿ ಇಲ್ಲೇ ನಿಂತೈತಲ್ಲ. ಅದ್ಯೋ ಹೋಗು ದಡ್ದಣ್ಣೆ, ನಿನ್ನ ಮೊಮ್ಮಗನಿಗೆ ಆಕ್ಸಿಡೆಂಟ್ ಆಗೈತೆ, ಪಟ್ನ ಕರ್ಕೊ ಹೋಗೋರೆ, ಪಟ್ನದಲ್ಲಿರೋ ಹಾಸ್ಪಿಟ್ಲಿಗೆ ಸೇರ್ಸವ್ರೆ.
ಏನಪ್ಪ ಹೇಳ್ತಿದ್ಯಾ, ಏನಪ್ಪ ಹೇಳ್ತಿದ್ಯಾ? ನನ್ನ ಮಗನ? ಅಯ್ಯೋ, ಅವ್ನು ಬೆಳಗಿನ ಹೋದ್ನಲ್ಲಪ್ಪ, ಬೇರೆಯವ್ರನ್ನ ಹೇಳ್ತಿಲ್ಲ ತಾನೆ? ಬೇರೆಯವ್ರನ್ನ ನೋಡ್ಕೊಂಡು ನನ್ನ ಮಗ ಮಗ ಅಂತ ಹೇಳ್ತಿಲ್ಲ ತಾನೆ? ನೆನ್ಪಾಡ್ಕೊಳ್ಪ, ನೆನ್ಪಾಡ್ಕೋ.
ಅಯ್ಯೋ ಗೌರಮ್ಮಜ್ಜಿ, ಊರಲ್ಲೆಲ್ಲ ಅದೇ ಸುದ್ದಿ ಆಗೈತೆ ನಿನ್ನ ಮೊಮ್ಮಗನೇ ಅಂತ, ನಿನಗೆ ಗೊತ್ತಿಲ್ಲ ನೋಡು. ದಡ್ದಣ್ಣೆ ಹೋಗು, ಮನೇಲಿ ಯಾರವ್ರೆ ಅವ್ರನ್ನ ಕರ್ಕೊಂಡು. ಹಾಂ ಹಾಂ, ನನಗೆ ನಿಂಗೆ ವಿಷಯ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ, ಹೋಗು ದಡ್ದಣ್ಣೆ.
ಅಯ್ಯೋ, ಬೆಳಗ್ಗೆ ಹೋಗ್ಬೇಕಾದ್ರೆ ಚೆನ್ನಾಗೇ ಹೋದ್ನಲ್ಲಪ್ಪ, ಯಾ ಪಾಪಿ ನನ್ನ ಮಗಪ್ಪ ನನ್ನ ಮೊಮ್ಮಗನಿಗೆ ಆಕ್ಸಿಡೆಂಟ್ ಮಾಡಿಸಿದ್ದು. ಅಯ್ಯೋ ಅಯ್ಯೋ, ನನಗಾದ್ರೂ ಆಕ್ಸಿಡೆಂಟ್ ಆಗಿ ಬರ್ದಿತ್ತ? ನನ್ನ ಮೊಮ್ಮಗನಿಗೆ ಹೆಂಗಾಯ್ತೋ ಏನಾಗಾಯ್ತೋ ಏನೋ ಕೊಡ್ತಾಯ್ತೋ, ಅಯ್ಯೋ ಎಲ್ಲ ಏಟಾಗಿದ್ದೋ. ಅಜ್ಜಿ ಇವಾಗ ಏನಾದ್ರೂ ತಡ್ಕೊಳಲ್ತು. ಅಜ್ಜಿಯೋ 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 ಅಂತ ಚಿಕ್ಕ ವಯಸ್ಸಿಂದನೂ ಏನಾದ್ರೂ ಆದ್ರೆ ಹುಡ್ಕೊಂಡು ಹುಡ್ಕೊಂಡು ಬರ್ತಿದ್ದ. ಇವತ್ತು ನೋಡಿದ್ರೆ ಕೈಗೆ ಬಂದಿರೋ ಮಗ ಅವನು. ಆಹಾ, ಅಯ್ಯೋ ದೇವ್ರೇ ದೇವ್ರೇ, ಅವ್ನಿಗೇನು ಆಗ್ಬಾರ್ದಪ್ಪ, ಅವ್ನಿಗೇನು ಆಗ್ಬಾರ್ದು. ಅಣ್ಣ ನಿಜನ ನೀನು ಹೇಳ್ತಿರೋದು? ಅಯ್ಯೋ ಪಾಪ, ಇವಾಗ ನೋಡಿದ್ರೆ ಖುಷಿ ಖುಷಿಯಿಂದಾನೆ ಮಾತಾಡ್ತಿದ್ರು ಇವಜ್ಜಿ. ನೋಡಿದ್ರೆ ಹಿಂಗಾಗೋಗೈತಲ್ಲ. ಅಯ್ಯಯ್ಯೋ, ಏನಪ್ಪ ಮಾಡೋದು?
ಅಯ್ಯೋ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗುವ ಒಂಚೂರು, ಮನೇಲಿ ಯಾರಿದಾರು, ಮನೇಲಿ ಯಾರಿದಾರು ಅವ್ರನ್ನೂ ಕರ್ಕೊಂಡು ಹೋಗೋತಿಗೆ.
ಅಯ್ಯೋ ಕೇಳ್ತಾನೆ, ನನ್ನ ಮೊಮ್ಮಗನಿಗೆ ಆಕ್ಸಿಡೆಂಟ್ ಆಗೋಗೈತಂತ ಕಣೆ. ಏನಾಗೈತೋ ಎತ್ತಾಗೈತೋ ಏನೋ ಗೊತ್ತಿಲ್ಲ ಕಣೆ. ಅಯ್ಯೋ ದೇವ್ರೆ, ನಾನು ಏನಪ್ಪ ಮಾಡ್ಲಿ? ಅಯ್ಯೋ ನನ್ನ ಮಗನಿಗೆ ಏನು ಆಗ್ಬಾರ್ದಪ್ಪ, ಏನು ಆಗ್ಬಾರ್ದು. ಅದು ಒಳ್ಳೆ ಜೀವ ಕಣಪ್ಪ, ಒಳ್ಳೆ ಜೀವ. ಬೇಕಾದ್ರೆ ನನ್ನ ಜೀವ ತಗೋಬಿಡು, ನನ್ನ ಮೊಮ್ಮಗನ ಜೀವ ಅಂತನೂ ಯಾವುದೇ ಕಾರಣಕ್ಕೂ ತಗೊಂಡೋಗ್ಬಿಡ ಕಣಪ್ಪ. ಅಯ್ಯೋ ದೇವ್ರೆ, ಕಾಪಾಡಪ್ಪ, ಕಾಪಾಡು.
ಅಕ್ಕ ಅಕ್ಕ ಇರಕ್ಕ ಇರಕ್ಕ, ಏನೂ ಆಗಿರಲ್ತು. ಆಕ್ಸಿಡೆಂಟು ಅಂದ್ರೆ ಏನು ಏನಾರ ಪೂರ್ತಿಯಾಗಿ ಏನೂ ಆಗಿರಲ್ಲ, ಸುಮ್ಮನಿರು. ನೀನೇನು ಹೆದರ್ಕೋಬೇಡ, ಒಳ್ಳೆಯವ್ರಿಗೆ ಒಳ್ಳೇದೇ ಆಗೋದು, ದೇವ್ರು ಇರ್ತಾನೆ, ಹುಸಿ ಸಮಾಧಾನ ಮಾಡ್ಕೋ. ಹಾಂ, ನಿಮ್ಮ ಹುಡುಗಿ ಐತೆ ಅನ್ನಲ್ಲ, ಅವಳನ್ನು ಕರ್ಕೊಂಡು ಹೋಗುಮ ಬಾ ಹಾಸ್ಪಿಟ್ಲಿಗೆ. ನನ್ಗೂ ಅಷ್ಟು ಗೊತ್ತಾಗಕ್ಕಿಲ್ಲ, ಬಾ, ನಾನು ನನ್ನ ಗಂಡ ಬಂದ್ಮೇಲೆ ಹೇಳ್ಕೊತೀನಿ. ಬಾರಕ್ಕ ಬಾರಕ್ಕ, ಹೋಗಿದ್ ಬರ್ಮ ಬಾರಕ್ಕ. ಅಯ್ಯೋ ಹುಡುಗಿ ಅಂತಿತ್ತು ಕಣವ, ಇವತ್ತು ಯಾಕೋ ಮನ್ಸೇ ಸರಿ ಇಲ್ಲ ಕಣಜಿ, ನೀನು ಬೈತೀಯಲ್ಲ ಅದಕ್ಕೆ ಸುಮ್ಮನಾದೆ, ಇಲ್ಲಾಂದ್ರೆ ಇಲ್ಲೇ ಮನೇಲಿರು ಅಂತ ಹೇಳುವಂಗಾಯ್ತೈತೆ ಅಂತ ಅಳಕ್ ಮನ್ಸಿಂದ ಹೇಳುದು ಕಣವ ಅವಳೆಂಟಿ. ಅಯ್ಯೋ ಅವಳಿಗೆ ಯಾಕೆ ಅನ್ಸ್ತು ನೋಡಿ, ಹಿಂಗೆ ಆಗೋಗೈತೆ. ಅಯ್ಯೋ ಇವತ್ತೇ ಹೋಗ್ಬೇಕಿತ್ತ ನನ್ನ ಮೊಮ್ಮಗ. ಅಯ್ಯೋ ಏನಪ್ಪ ಮಾಡ್ಲಿ ನಾನು?
ಅಜಯ್ ಹುಷಾರಾಗಿ ಹೋಗು, ಏನಾಗಕ್ಕಿಲ್ಲ ಕಣ. ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಹೋಗು ದಡ್ದಣ್ಣೆ.
ಹ್ಞೂ ಕಣಪ್ಪ, ಹ್ಞೂ ನಡಿಯವ, ಹೋಗಿದ್ದು ಬರೋಣ. ಹಾಂ, ಅವಳ ಹೆಂಡ್ತಿನೂ ಕರ್ಕೊಂಡು ಹೋಗುಮ. ಹ್ಞೂ, ಏನಾರ ಹೆಚ್ಚು ಕಮ್ಮಿ ಆದರೆ ಏನಪ್ಪ ಮಾಡೋದು? ನಂಗೊಂಥರ ದಿಗ್ಲು ಹುಡ್ತೈತೆ, ಏನಾಗ್ಬಾರ್ದಪ್ಪ ನನ್ನ ಮೊಮ್ಮಗನಿಗೆ, ಏನಾಗ್ಬಾರ್ದು. ಬುಡಕ ಒಳ್ಳೆಯವ್ರಿಗೆ ಏನೋ ಏನೋ ಆಗೋದಿಲ್ಲ. ಹಾಂ, ಸುಮ್ಮನಿರು, ಎಲ್ಲ ಒಳ್ಳೇದಾಗುತ್ತೆ ಕಣ, ಸುಮ್ಮನಿರು ಸುಮ್ಮನಿರು. ಬಾರಕ್ಕ ಬಾ ಬಾ, ಬಿರ್ಬಿರ್ನೆ ಹೋಗ್ಮ ಬಾ.
ಯವ್ವ, ನಂಗಂತೂ ಈ ಹಾಸ್ಪಿಟ್ಲು, ಈ ರಕ್ತ ಪತ್ತ ಇಂಜೆಕ್ಷನ್ನು ಆ ಮಾತ್ರೆಗಳನ್ನ ನೆನ್ಸ್ಕೊಂಡ್ರೆ ಕೈ ಕಾಲೇ ನಡ್ಕ ಗಡಗಡ ಗಡ ಅಂತ ನಡ್ಕ್ತಾ ಇರತ್ತಪ್ಪ. ಅಯ್ಯೋ ಬೇಡ ಬೇಡ. ಇಲ್ಲಿಗೆ ಬಂದಾಗ ಹುಡುಗ ಏನಾಗಿದ್ದಾನೋ ಎತ್ತಾಗಿದ್ದಾನೋ ಅಂತ ನೋಡ್ಕೊಂಡ್ರಾಯ್ತು. ನಂಗಂತೂ ಹಾಸ್ಪಿಟ್ಲ್ ಅಂದ್ರೇ ಭಯ ಅಪ್ಪ. ಏನಪ್ಪ ಮಾಡೋದು? ತಡಿಯಪ್ಪ, ಏನು ಎತ್ತ ಕೆಲಸ ಐತೆ ಅಂತ ಹೋಗ್ತೀನಿ, ಇನ್ನೇನು ಮಾಡೋಕ್ಕಾಗತ್ತೆ? ಇವ್ರು ಹೋಗಿದ್ದು ಬರ್ತಾರೆ ತಗೋ.
ನನ್ನ ಹತ್ರನೇ ಆಟ್ಗಳಾಡ್ತಿದ್ರಲ್ಲ ಗಂಡ ಹೆಂಡ್ತಿರು. ಇವಾಗ ಗಾಡಿ ಈ ಜೀವ ಹಾಸ್ಪಿಟ್ಲಲ್ಲಿ ಉಸಿರು ತಗೋತಾನೋ ಬಿಡ್ತಾನೋ ಒಂದು ಗೊತ್ತಾಗ್ತಾ ಇಲ್ಲ. ಪ್ರಾಣನೇ ಉಳಿಯಲ್ಲ ಅಂತ ಹೇಳಿದ್ದಾರೆ ಡಾಕ್ಟ್ರು. ನನಗಂತೂ ಸಾನೇ ಖುಷಿ ಆಯ್ತೈತೆ. ಬೇಗ ಗೊಟ್ಟಕ್ಕಂದ್ರೂ ಲಾಭ, ಬೇಗ ಗೊಟ್ಟಕ್ಕಂದಿಲ್ಲ ಅಂದ್ರೂ ಲಾಭ. ಗೊಟ್ಟಕ್ಕಂದಿಲ್ಲ ಅಂದರೆ ಯಾಕಂದರೆ ಅವನಿಗೇನಾದ್ರೂ ಮುರ್ದೆ ಹೋಗಿರುತ್ತೆ ಕಾಲೋ ಕೈಯೋ, ಆವಾಗ ಹ್ಯಾಂಡಿಕ್ಯಾಪು ಅಂದ್ಕೊಂಡು ಅವಳು ಬಿಟ್ಟು ಹೋದರೂ ಹೋಗ್ತಾಳೆ. ಎಷ್ಟು ದಿನ ಅಂತ ನೋಡ್ಕೊತಾಳೆ ಅವಳು ತಾನೇ. ಅವಳು ನೋಡಿದ್ರೆ ಪಟ್ನದ ಹುಡುಗಿ, ಪಕ್ಕ ಪಟ್ನಕ್ಕೆ ಫಿಕ್ಸ್ ಆಗೋಳು. ಇನ್ನು ಕಾಲು ಕೈ ಅಂತ ಮುರಿದಿರೋವನ್ನ ಮದುವೆ ಆಗೋದೇನು, ಆಗಿರೋದನ್ನೇ ಡೈವರ್ಸ್ ತಗೊಂಡು ಇನ್ನೊಂದು ಮದುವೆ ಆಯ್ತಾಳೆ. ಅಣ್ಣ ಅಣ್ಣ, ಅಲ್ಲಿ ಡಾಕ್ಟ್ರು ಜೀವ ಹೋದ್ರು ಹೋಗ್ಬೋದು ಅಂತ ಹೇಳ್ಬಿಟ್ಟಿದ್ದಾರೆ ಕಣಣ್ಣ. ಅವ್ರ ಮನೆಯವ್ರಿಗೆ ಯಾರಿಗಾದ್ರೂ ಹೇಳ್ ಕಳಿಸ್ಬೇಕಿತ್ತಲ್ಲ. ತರ್ಕಲ್ಲ ಬರ್ತಾರೆ. ಊರಿಗೆಲ್ಲ ಆಗೋ ಗೊತ್ತಾಗೋಂಗೆ ನಾನೇ ಸುಮಾರು ಜನ ಕೇಳ್ಬಿಟ್ಟಿದ್ದೀನಿ. ಇನ್ನು ಅವ್ರ ಮನೆಯವ್ರಿಗೆ ಗೊತ್ತಾಗ್ದೇ ಇರತ್ತಾ? ಖಂಡಿತವಾಗ್ಲೂ ಗೊತ್ತಾಗೇ ಆಗಿ ಇಲ್ಲಿಗೆ ಹುಡಿಕೊಂಡು ಬಂದರೂ ಬರ್ತಾರೆ. ಬರೋದೇನೋ ಬರಲೇಬೇಕು. ಇದೇನಣ್ಣ ಕೈಯಲ್ಲಿ ಪೇಪರು ಬೇರೆ ಇಟ್ಕೊಂಬಂದಿದ್ಯಾ? ಏನು ಹಾಸ್ಪಿಟ್ಲ್ ಚೀಟಿನ ಏನು? ಈ ಪೇಪರಾ? ಈ ಪೇಪರು ಮುಂದೆ ತುಂಬ ಕೆಲ್ಸಕ್ಕೆ ಬರ್ತದೆ ಕಲ. ನನ್ನ ಹತ್ರ ಆಸ್ತಿ ಹೆಂಗೆ ಬರ್ಸ್ಕೊಂಡ್ರೋ ಹಂಗೆ ಅವರೇನೋ ಬರ್ಕೊಂಡಿದ್ದಲ್ಲ, ನಾನೇ ಬರ್ಕೊಟ್ಟಿದ್ದು. ಈಗ ನನಗೆ ಆ ಆಸ್ತಿ ವಾಪಸ್ ಬೇಕು, ಆ ಹುಡುಗಿನೂ ಬೇಕು. ಅದಕ್ಕೆ ಈ ಟೈಮಲ್ಲಿ ಹೆಂಗಿದ್ರೂ ಆಸ್ಪತ್ರೆ ಬಿಲ್ಲು ಅವ್ರಿಗಂತೂ ಈ ಲಕ್ಷ ಲಕ್ಷ ಎಣ್ಸೋ ಶಕ್ತಿ ಅಂತೂ ಇಲ್ಲ. ಇವನೇ ಹಿಂಗೆ ಬಿದ್ದವನೆ. ಇನ್ನು ಆ ಟೈಮಲ್ಲಿ ಆ ಅಜ್ಜಿನ ಚೆನ್ನಾಗಿ ಯೂಸ್ ಮಾಡ್ಕೊತೀನಿ ಕಲ. ಅವಳ ಹೆಂಡತಿ ಹತ್ರನೂ ಸೈನ್ ಹಾಕಿಸ್ಕೊತೀನಿ. ಇದೆಲ್ಲ ನಿನ್ಗೆ ಗೊತ್ತಾಗಲ್ಲ, ನಡ್ನಡಿ. ಬದುಕಿದನೋ ಅಥವಾ ಗುಟಕ್ ಅಂತ ಮ್ಯಾಕ್ ಹೊಂಟೋಗಿದಾನೋ, ನಂಗೆ ಎರಡೂ ಲಾಭ ಐತೆ ಕಲ. ಅದ್ರ ಮೇಲೆ ನಾನು ಡಿಮ್ಯಾಂಡ್ ಮಾಡ್ಕೋತೀನಿ. ನೀನೇನು ತಲೆ ಕೆಡ್ಸ್ಕೊಬಿಡಕಲ್ಲ. ಎಲ್ಲ ನಾನು ಏನೇನು ಮಾಡಬೇಕು ಅಂತ ತಲೆಯಲ್ಲಿ ಮಾಸ್ಟರ್ ಪ್ಲಾನ್ನ ಯೂಸ್ ಮಾಡಿದ್ದೀನಿ ಕಲ.
ನಡ್ ನಡಿ, ನೀನು ಗೊತ್ತಾಗಕ್ಕಿಲ್ಲ ನಿಂಗೇನು ಇಲ್ಲಿ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.